ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಬರುವ ಯಡಿಯಾಪುರ ಗ್ರಾಮದಲ್ಲಿ ಶ್ರೀ ರಾಘವೇಂದ್ರ ಪಬ್ಲಿಕ್ ಪೂರ್ವ ಪ್ರಾಥಮಿಕ ಶಾಲೆ ಯಡಿಯಾಪುರದಲ್ಲಿ 76ನೇ ವರ್ಷದ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಂಸ್ಥೆಯ ಮುಖ್ಯಸ್ಥರಾದ ಮಹೇಶ್ ಜಾಗೀರ್ದಾರ್ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಪವಿತ್ರ ಎಂ ಜಾಗೀರ್ದಾರ್, ಶಾಲೆಯ ಶಿಕ್ಷಕಿ ಸುಮಂಗಲ ಪೂಜಾರಿ, ಶಾಲೆಯ ಮಕ್ಕಳು, ಪೋಷಕರು 76ನೇ ವರ್ಷದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಭ್ರಮವನ್ನು ವ್ಯಕ್ತಪಡಿಸಿದರು. ವರದಿ ಹನುಮಂತರಾಯ ಗೌಡ, ನ್ಯೂಸ್ 26 ಕನ್ನಡ, ರಾಯಚೂರು.
ಈ ಒಂದು ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಬರತಕ್ಕಂಥ ಯಡಿಯಾಪುರ ಗ್ರಾಮದಲ್ಲಿ ಶ್ರೀ ರಾಘವೇಂದ್ರ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದಂಥ ಮತ್ತು ಮುಖ್ಯ ಗುರುಗಳಾದಂಥ ಟೀಚರ್ಗಳು ನಮ್ಮ ಹತ್ತಿರ ಮಾಧ್ಯಮದ ಜೊತೆ ಮಾತನಾಡಿದ್ದಾರೆ. 75ನೇ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಧ್ವಜಾರೋಹಣ ಮಾಡಿ ಮಕ್ಕಳು ಯಾವ ರೀತಿಯಿಂದ ಇರಬೇಕು, ಮಕ್ಕಳು ಯಾವ ರೀತಿಯಿಂದ ಕೆಲಸ ಮಾಡಬೇಕು, ನಾವು ಮಕ್ಕಳಿಗೆ ಯಾವ ರೀತಿಯಿಂದ ವಿದ್ಯಾಭ್ಯಾಸ ಮಾಡಿ ಕೊಡ್ತಿದ್ದೇವೆ ಅಂತೇಳಿ ಕೆರೆ ಮಾಧ್ಯಮದವ್ರ ಮುಂದೆ ಹೇಳ ಬಯಸ್ತಿದ್ರೆ ಅವ್ರು ಏನು ಮಾತಾಡ್ತಾರೆ ಬನ್ನಿ ಕೇಳೋಣ. ನಮಸ್ಕಾರ ಮೇಡಮ್ ಅವರೇ, ತಮ್ಮ ಹೆಸರೇನ್ರಿ?
ನಮಸ್ತೆ ಸರ್. ಪವಿತ್ರ ಮಹೇಶ್ ಜಾಗೀರ್ದಾರ್.
ಹಾಂ ರೀ. ನಿಮ್ಮ ಸ್ಕೂಲಲ್ಲಿ ಹೆಂಗಿದೆ, ನಿಮ್ಮ ಮಕ್ಕಳಿಗೆ ಯಾವ ಥರ ವಿದ್ಯಾಭ್ಯಾಸ ಮಾಡುತ್ತೀರಾ ನೀವು?
ಮಕ್ಕಳಿಗೆ ಒಳ್ಳೆಯ ಥರದ ವಿದ್ಯಾಭ್ಯಾಸ ಕೊಡ್ತಾ ಇದ್ದೇವೆ.
ಹಾಂ.
ಇವಾಗ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದ ಮಟ್ಟದಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಈ ಶಾಲೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದೀವಿ. ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಗ್ರಾಮದ ಜನರು ಶಿಕ್ಷಣದ ಬಗ್ಗೆ ಅಷ್ಟೊಂದು ಒಲವು ತೋರಿಸ್ತಾ ಇಲ್ಲ. ಈಗ ಶಿಕ್ಷಣ ಪ್ರತಿಯೊಬ್ಬರಿಗೂ ಶಿಕ್ಷಣ ಮುಖ್ಯ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಪಾಲಕರು ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲೆಗಳನ್ನು ಬಿಟ್ಟು ಬೇರೆ ಅಂದರೆ ಸಿಟಿ ಕಡೆ ಮುಖ ಮಾಡುವುದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೇ ಒಳ್ಳೆಯ ಪ್ರಮಾಣದ ಶಿಕ್ಷಣವನ್ನು ಕೊಟ್ಟರೂ ಜನರ ಮಟ್ಟದಲ್ಲಿ ತಲುಪುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಗ್ರಾಮದಲ್ಲಿ ಇರುವಂಥ ಮಕ್ಕಳಿಗೆ ಪಾಲಕರು ಪ್ರೋತ್ಸಾಹ ಮಾಡಿಸಿ ಗ್ರಾಮ ಮಟ್ಟದಲ್ಲಿರುವ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸಿಕೊಟ್ರಿ. ಆ ಗ್ರಾಮೀಣ ಪ್ರದೇಶದಲ್ಲಿರುವ ಮಕ್ಕಳ ಜೀವನ ಉಜ್ವಲವಾಗುತ್ತದೆ.
ಅಂದರೆ ನೀವು ಹೇಳೋ ರೀತಿ ಇವಾಗ ಗ್ರಾಮೀಣ ಪ್ರದೇಶದ ಪಾಲಕರು ಮೇಡಮ್ ಅವರೇ ಸಿಟಿ ಕಡೆ ಮುಖ ಮಾಡ್ತಾ ಇದ್ದಾರೆ, ನಾವು ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದೇವೆ ಮಕ್ಕಳಿಗೆ, ನಮ್ಮ ಸ್ಕೂಲ್ಗೆ ಕಳಿಸ್ಕೊಡಿ ಅನ್ನೋದು ನಿಮ್ಮ ಮಾತಿನ ಅರ್ಥ.
ಹೌದೌದು ಹೌದು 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 ಸರ್, ಹೌದು. ಪ್ರತಿಯೊಬ್ಬ ಮಕ್ಕಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವ ಮಕ್ಕಳು ದುಡ್ಡು ಇರೋರು ಹೊರಗಡೆ ಹೋಗ್ತಾರೆ, ದುಡ್ಡು ಇಲ್ಲದೆ ಇರೋರು ಶಾಲೆಯ ಹೊರಗಿರ್ತಾರೆ. ಅಂದರೆ ಗಿಡದ ಕೆಳಗಡೆ ಆಟ ಆಡುವುದು, ಗೋಲಿ ಆಡುವುದು ಈ ಥರ ಮಾಡ್ತಾ ಇದ್ದಾರೆ. ತಮ್ಮ ಮಕ್ಕಳಿಗೆ ಬುದ್ಧಿಯನ್ನು ಹೇಳಿ ತಾವು ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ತಂದು ಸೇರಿಸಬೇಕಂತಾಗಿ ಪಾಲಕರಲ್ಲಿ ವಿನಂತಿ.
ಅಂದ್ರೆ ಮೇಡಮ್ ಅವ್ರೆ, ಇವಾಗ ನೀವು 2 ವರ್ಷದಿಂದನೂ ಇಲ್ಲಿವರೆಗಾದ್ರೂ ನೀವು ಫ್ರೀ ಬಡ ಬಡ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಡೊನೇಷನ್ ತಗೊಳ್ಳಾರ್ದೆ ವಿದ್ಯಾಭ್ಯಾಸ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು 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 ಮೇಡಮ್, ನಿಜವಾಗ್ಲೂ ನಾವು 5 ವರ್ಷದಿಂದ ಮಕ್ಕಳಿಗೆ 5 5 ಪ್ರತಿ ವರ್ಷನೂ 5 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಟ್ಟಿದ್ದೀವಿ.
ಅದೇನಕ್ಕೆ ಕರೆಕ್ಟ್ ಆಗಿದೆಯಾ ನಿಮ್ದು?
ಅಂದರೆ ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳು, ಅಂದರೆ ಬಡತನ ರೇಖೆಗಿಂತ ಕಡಿಮೆ ಇರುವಂಥ ಮಕ್ಕಳಿಗೆ ಶಾಲೆಯಲ್ಲಿ 5 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡಿದ್ದೀವಿ.
ಹಾಂ.
ಇವಾಗ ಮುಂದೆ ಮತ್ತೆ ನಿಮ್ಮದು ನೆಕ್ಸ್ಟ್ ಮುಂದಿನ ಉದ್ದೇಶ ಏನು ನಿಮಗೆ? ಅಂದ್ರೆ ಇವಾಗ ಬಡ ಮಕ್ಕಳಿಗೆ ನೆಕ್ಸ್ಟ್ ಮಾಡತಕ್ಕಂಥ ಉದ್ದೇಶ ಏನು?
ಹೌದು, ಹೌದು ಸರ್, ಶಾಲೆಯಲ್ಲಿ ಯಾರು ತಮ್ಮ ಮಕ್ಕಳಿಗೆ ಫೀಸನ್ನು ಕಟ್ಟಿ ಓದಿಸೋಕ್ಕಾಗೋದಿಲ್ಲ, ಅಂಥ ಮಕ್ಕಳಿಗೆ ನನ್ನ ಶಾಲೆಯಿಂದ ಪ್ರತಿ ವರ್ಷವೂ 5 ಮಕ್ಕಳಿಗೆ ಯಾವುದೇ ಶುಲ್ಕವನ್ನು ಇಲ್ಲದೆ ಮಕ್ಕಳಿಗೆ ಶಾಲೆಯಲ್ಲಿ ಸ್ವೀಟನ್ನು ವಿದ್ಯಾಭ್ಯಾಸವನ್ನು ಕೊಡಿಸ್ತೀವಿ.
ಬಡ ಪಾಲಕರಿಗೆ ಹೇಳತಕ್ಕಂಥದ್ದು ಏನು? ವಿದ್ಯಾಭ್ಯಾಸ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶಾಲಾ ಮುಖ್ಯಸ್ಥರು ಮತ್ತು ಮುಖ್ಯೋಪಾಧ್ಯಾಯರು ಅವರೇ ಇದ್ದಾರೆ, ಅವರೇ ಹೇಳ್ತಾ ಇದ್ದಾರೆ. ಗ್ರಾಮೀಣದಲ್ಲಿ ಬೆಳೆದಿರ್ತಕ್ಕಂಥ ಪೋಷಕರು ಮತ್ತು ಗ್ರಾಮೀಣದ ಬೆಳೆದಂಥ ಮಕ್ಕಳಿಗೆ ನಾವು 5 ಜನ ಬಡ ಮಕ್ಕಳಿಗೆ, ತಂದೆ ಇಲ್ಲದ ಮಕ್ಕಳಿಗೆ, ತಾಯಿ ಇಲ್ಲದ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ನಾವು ಡೊನೇಷನ್ ಇಲ್ಲಾರ್ದೆ ಅಡ್ಮಿಷನ್ ತಗೋತೀವಿ. ಒಂದು ವರ್ಷಕ್ಕೆ ಡೊನೇಷನ್ ಇಲ್ಲಾರ್ದೆ ಅಡ್ಮಿಷನ್ ತಗೋತೀವಿ 5 ಜನ ಮಕ್ಕಳಿಗೆ ಅಂತ ಹೇಳ್ತಾ ಇದ್ದಾರೆ. ನೀವು ಏನಕ್ಕೆ ಸಿಟಿ ಕಡೆ ಮುಖ ಮಾಡ್ತೀರಾ? ಹಳ್ಳಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಸ್ಕೂಲು ತೆರೆದಿದ್ದೇವೆ, ನಮ್ಮ ಸ್ಕೂಲಿಗೆ ಬನ್ನಿ, ನಾವು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೇವೆ, 5 ಜನ ವಿದ್ಯಾರ್ಥಿಗಳಿಗೆ ನಾವು ಫ್ರೀಯಾಗಿ ಇದು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇವರ ರಿಪೋರ್ಟ್ ನ್ಯೂಸ್ 26 ಕನ್ನಡ, ರಾಯಚೂರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.